ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಮ್ಮಲ್ಲಿ ಯಾವುದೇ ಒಳ್ಳೆ ಕೆಲಸ ಶುರು ಮಾಡಬೇಕಾದ್ರೆ ಮೊದಲು ಬಾಯಿ ಸಿಹಿ ಮಾಡ್ತಾರೆ ಅಲ್ವಾ? ಸೊ ಹಾಗಾಗಿ ಈ ಹೊಸ ವರ್ಷಕ್ಕೆ ನಾನೊಂದು ಸ್ಪೆಷಲ್ ಕೇಕ್ ಮಾಡ್ತಾ ಇದ್ದೀನಿ. ಈ ಕೇಕಲ್ಲಿ ಯಾವುದೇ ಥರ ಮೊಟ್ಟೆ ಆಗಲಿ ಇಲ್ಲಾಂದರೆ ಓವನ್ ಆಗಲಿ ಯೂಸ್ ಮಾಡ್ದೇ ಹಾಗೆ ಕೇಕ್ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಅಳತೆ ನೋಡ್ಕೊಳ್ಳಿ, ನಾನು ಇದೇ ಗ್ಲಾಸಲ್ಲೇ ಎಲ್ಲ ಕೂಡ ಹಾಕ್ತೀನಿ. ಸೊ ಮೊದಲಿಗೆ ಅರ್ಧ ಗ್ಲಾಸ್ ಮೊಸರು ತಗೋತಾ ಇದ್ದೀನಿ. ಈ ಮೊಸರು ಯಾವ ಥರ ಕೋಲ್ಡ್ ಇರಬಾರ್ದು, ಏನೂ ಇರಬಾರ್ದು, ಏನು ರೂಮ್ ಟೆಂಪ್ರೇಚರ್ ಇರಲ್ಲ ಆ ಮೊಸರು ತೊಗೋಬೇಕಾಗುತ್ತೆ. ನೀವೇನು ಫ್ರಿಜ್ಜಲ್ಲಿ ಇಕ್ಕಿದ್ರೆ ಅದು ರೂಮ್ ಟೆಂಪ್ರೇಚರ್ ತಂದ ಮೇಲೆ ಹಾಕಿ. ನೆಕ್ಸ್ಟ್ ಅದಕ್ಕೆ ಒಂದು ಗ್ಲಾಸ್ ಸಕ್ಕರೆ ಹಾಕ್ಕೊಂಡು ಎರಡು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಏನು ಸಕ್ಕರೆ ಇದೆಯಲ್ವ ಅದು ಮೊಸರಲ್ಲಿ ಕ್ಲೀನಾಗಿ ಮೆಲ್ಟ್ ಆಗಬೇಕು. ನೆಕ್ಸ್ಟ್ ಅದಕ್ಕೆ ಅರ್ಧ ಗ್ಲಾಸ್ ಸೂರ್ಯಕಾಂತಿ ಎಣ್ಣೆ ತಗೋತಾ ಇದ್ದೀನಿ. ಇದರಲ್ಲಿ ಯಾವುದೇ ಥರ ಬೇರೆ ಎಣ್ಣೆ, ಕೊಬ್ಬರಿ ಎಣ್ಣೆ ಅಥವಾ ಕಡಲೆಕಾಯಿ ಎಣ್ಣೆ ತಗೋಬಾರ್ದು, ಸೂರ್ಯಕಾಂತಿ ಎಣ್ಣೆನೇ ತಗೋಬೇಕು. ಎಣ್ಣೆ ಅದರಲ್ಲಿ ಕ್ಲೀನಾಗಿ ಬ್ಲೆಂಡ್ ಆಗೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಕ್ಲೀನಾಗಿ ಮಿಕ್ಸ್ ಆಗೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಸೊ ನೆಕ್ಸ್ಟ್ ಅದಕ್ಕೆ ಎರಡು ಗ್ಲಾಸ್ ಮೈದಾ ಹಸಿಟ್ಟು ಹಾಕ್ತಾ ಇದ್ದೀನಿ. ಸೊ ಇದು ಆಲ್ರೆಡಿ ಜರಡಿ ಇಟ್ಕೊಂಡಿದ್ದೀನಿ, ಸೊ ಹಾಗಾಗಿ ಹಾಗೆ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಎರಡು ಗ್ಲಾಸ್ ಹಾಕಬೇಕಾಗುತ್ತೆ. ಸೊ ಇವಾಗ ಇದು ಕೂಡ ಕ್ಲೀನಾಗಿ ಯಾವ ಥರ ಗಂಟಿಲ್ದಂಗೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಮಿಕ್ಸಿಂಗ್ ಎಷ್ಟು ಚೆನ್ನಾಗಿ ಮಾಡ್ತೀವೋ ಅದೇ ಥರ ಬರುತ್ತೆ. ಸೊ ನಾವು ಏನಾದರೂ ಗಂಟು ಮಾಡ್ಕೊಬಿಟ್ರೆ ಚೆನ್ನಾಗಿ ಕೇಕ್ ಬರೋದಿಲ್ಲ. ಹಾಗಾಗಿ ಕ್ಲೀನಾಗಿ ಬ್ಲೆಂಡ್ ಗಂಟಿಲ್ದಂಗೆ ಕ್ಲೀನಾಗಿ ಬ್ಲೆಂಡ್ ಮಾಡ್ಕೋಬೇಕಾಗುತ್ತೆ. ಎಲ್ಲದಕ್ಕೂ ಮೆಜರ್ಮೆಂಟ್ ಕ್ಲೀನಾಗಿ ಹಾಕಿದ್ರೆ ನೀವು ಕೇಕ್ ಹೇಗೆ ಮಾಡಿದ್ರು ಕೂಡ ಚೆನ್ನಾಗಿ ಬರುತ್ತೆ, ಓಕೆನಾ? ಸೊ ಹಾಗಾಗಿ ಮೆಜರ್ಮೆಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಈ ಥರ ಕ್ಲೀನಾಗಿ ಕ್ಲೀನಾಗಿ ಬ್ಲೆಂಡ್ ಮಾಡ್ಕೋಬೇಕಾಗುತ್ತೆ. ಸೊ ಒಂದು ಎರಡು ನಿಮಿಷ ಹಿಂಗೆ ಕೈಯಲ್ಲಿ ಈ ಥರ ಟರ್ನ್ ಮಾಡಿಕೊಂಡ್ರೆ ಸಾಕಾಗುತ್ತೆ, ಅದು ಕ್ಲೀನಾಗಿ ಮಿಕ್ಸ್ ಆಗುತ್ತೆ. ಏನು ತುಂಬ ಜಾಸ್ತಿ ಟೈಮ್ ಏನು ಹಿಡಿಯೋದಿಲ್ಲ. ಸೊ ಮನೇಲಿ ಆರಾಮಾಗಿ ಸಿಂಪಲಾಗಿ ಕೇಕ್ ಮಾಡ್ಕೋಬೋದು. ಇದಕ್ಕೋಸ್ಕರ ನೂರಾರು ರೂಪಾಯಿ ಕೊಟ್ಬಿಟ್ಟು ಅಂಗಡಿಗೆ ಹೋಗೋ ನೆಸೆಸಿಟಿ ಕೂಡ ಏನು ಬರೋದಿಲ್ಲ. ಆರಾಮಾಗಿ ದಿಢೀರಂತ ಮಾಡ್ಕೋಬೋದು. ನೋಡಿ, ಕ್ಲೀನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮೇಯ್ನ್ ಏನಂದರೆ ಗಂಟಾಗಬಾರ್ದು ಇದಕ್ಕೆ, ಅದೇ ಇಂಪಾರ್ಟೆಂಟ್. ನಿಮ್ಮ ಹತ್ರ ಏನಾದರೆ ವೆನಿಲಾ ಎಸೆನ್ಸ್ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಬಟ್ ನಾನಿಲ್ಲಿ ಏಲಕ್ಕಿನ ಪುಡಿ ಮಾಡ್ಕೊಂಡು ಅದೊಂದು ಸ್ಪೂನ್ ಯೂಸ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಕೇಕ್ ಮಾಡೋದಕ್ಕೆ ವೆನಿಲಾ ಎಸೆನ್ಸೇ ಬೇಕು, ಮೊಟ್ಟೆನೇ ಬೇಕು, ಹೂವನ್ನೇ ಬೇಕು ಅಂತ ಏನಿಲ್ಲ. ನಮ್ಮ ಹತ್ರ ಇರೋ ಐಟಮಲ್ಲೇ ರುಚಿಯಾಗಿ ಮಾಡ್ಕೊಂಡು ತಿನ್ಬೋದು. ಸೊ ನೆಕ್ಸ್ಟ್ ಇದಕ್ಕೆ ನಾನು ಅರ್ಧ ಲೋಟ ಹಾಲು ಹಾಕ್ತಾ ಇದ್ದೀನಿ. ಇದು ಅಷ್ಟೇ ಫ್ರಿಜ್ಜಿಂದ ಹಾಗೆ ತೆಗೆದು ಹಾಕಬೇಡಿ, ಇದನ್ನು ಕಾಯಿಸ್ಬಿಟ್ಟು ಹಾರಿಸಿರೋ ಹಾಲು, ಓಕೆನಾ? ಸೊ ನಿಮ್ಮ ಹತ್ರ ಹಾಲಿದ್ರೆ ಅದನ್ನ ಕಾಯಿಸಿ ಮೊದಲೇ ಕಾಯಿಸ್ಕೊಂಡು ಅದನ್ನ ಹಾರಿಸಿ ಇವಾಗ ಅದನ್ನ ಯೂಸ್ ಮಾಡಬೇಕಾಗುತ್ತೆ. ಸೊ ಹಾಲು ಹಾಕಿದ ಮೇಲೆ ಕೂಡ ಈ ಥರ ಕ್ಲೀನಾಗಿ ಬ್ಲೆಂಡ್ ಮಾಡ್ಕೋಬೇಕಾಗುತ್ತೆ. ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ತೆಳುನೂ ಆಗಬಾರ್ದು. ಏನು ನಾವು ದೋಸೆ ಮಾಡಲಿಕ್ಕಾದ್ರೆ ಬ್ಯಾಟರ್ ಬರುತ್ತಲ್ಲ, ಸೊ ಆ ಥರ ಬ್ಯಾಟರ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಹಾಲನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದೇ ಸಲ ಹಾಕಿದ್ರೆ ಸರಿಯಾಗಿ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಅಷ್ಟೇ ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ರೆ ಒಂದೇ ಸಲ ಎಲ್ಲನೂ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಲು ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಮಾಡಿ, ಆವಾಗ ನೀಟಾಗಿ ಬರುತ್ತೆ.
ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಸೊ ಉಪ್ಪು ಹಾಕೋದ್ರಿಂದ ಇನ್ನೂ ಸಿಹಿ ಜಾಸ್ತಿ ಆಗುತ್ತೆ, ಹಾಗಾಗಿ ಒಂದು ಚಿಟಿಕೆಯಷ್ಟು ಮಾತ್ರ ಉಪ್ಪು ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ ಹಾಕ್ತಿದ್ದೀನಿ. ಮತ್ತು ಅರ್ಧ ಸ್ಪೂನಷ್ಟು ಬೇಕಿಂಗ್ ಪೌಡರ್ ಹಾಕ್ತಿದ್ದೀನಿ. ನಿಮ್ಮ ಹತ್ರ ಅಡುಗೆ ಸೋಡಾ ಮತ್ತು ಬೇಕಿಂಗ್ ಪೌಡರ್ ಇಲ್ಲ ಅಂದರೆ ಪರವಾಗಿಲ್ಲ, ಒಂದು ಈನೋ ಹಾಕಿದ್ರೆ ಸಾಕಾಗುತ್ತೆ. ಬೇಕಾದ್ರೆ ನೀವು ಅಡುಗೆ ಸೋಡಾ ಮತ್ತು ಬೇಕಿಂಗ್ ಪೌಡ್ರನ್ನ ಸ್ಕಿಪ್ ಮಾಡಿಬಿಟ್ಟು ಒಂದು ಈನೋ ತೊಗೊಂಬಂದು ಹಾಕ್ಬೋದು. ಯಾವುದೇ ಫ್ಲೇವರ್ ಇಲ್ಲದೆ ಇರತಕ್ಕಂಥ ಒಂದು ಈನೋ ತೊಗೊಂಬಂದ್ಬಿಟ್ಟು ಹಾಕಿ ಈ ಥರ ಮಿಕ್ಸ್ ಮಾಡಿದ್ರು ಕೂಡ cake ನೀಟಾಗಿ ಬರುತ್ತೆ. ನೋಡಿ, ಇವಾಗ ಇದು ರೆಡಿ ಆಗಿದೆ. ನೋಡಿ, ಈ ಥರ ಬರ್ತೈತೆ. ಸೊ ಈಗ ರೆಡಿ ಆಗಿದೆ. ನಾನು ಇವಾಗ ಒಂದು ಕುಕ್ಕರ್ ತೊಗೋತಾ ಇದ್ದೀನಿ, ಯಾಕೆಂದರೆ ಕುಕ್ಕರಲ್ಲೇ ನಾನು ಕೇಕ್ ಮಾಡ್ತಾ ಇರೋದು. ಸೊ ಅದಕ್ಕೊಂದು ಕೆಳಗಡೆ ಒಂದು ಬಟರ್ ಪೇಪರ್ ಹಾಕ್ತಾ ಇದ್ದೀನಿ. ನಿಮ್ಮ ಹತ್ರ ಬಟರ್ ಪೇಪರ್ ಇಲ್ಲ ಅಂದರೆ ಪರವಾಗಿಲ್ಲ, ಏನು ಎಣ್ಣೆ ಇರುತ್ತಲ್ಲ, ಸೂರ್ಯಕಾಂತಿ ಎಣ್ಣೆ ಇರುತ್ತಲ್ಲ, ಅದನ್ನು ಸುತ್ತ ಕುಕ್ಕರ್ ಒಳಗೆ ಫುಲ್ ಹಾಕಿ ಅದ್ರ ಮೇಲೆ ಮೈದಾ ಹಸಿಟ್ಟು ಹಾಕಿದ್ರು ಕೂಡ ಮೈದಾ ಹಸಿಟ್ಟು ಸ್ಪ್ರೆಡ್ ಮಾಡಬೇಕಾಗುತ್ತೆ. ಸೊ ಅಷ್ಟು ಕೂಡ ಸಾಕಾಗುತ್ತೆ. ಸೊ ಅಂದರೆ ಇಲ್ಲಿ ಬಟರ್ ಪೇಪರ್ ಇತ್ತು, ಹಾಗಾಗಿ ಬಟರ್ ಪೇಪರ್ನ ಯೂಸ್ ಮಾಡ್ತಾ ಇದ್ದೀನಿ. ಅದ್ರ ಮೇಲೆ ಎಣ್ಣೆ ಸ್ಪ್ರೆಡ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಕಚ್ಕೋಬಾರ್ದಲ್ವಾ, ಹಾಗಾಗಿ ಕುಕ್ಕರ್ ಫುಲ್ಲು ಮತ್ತು ಬಟರ್ ಪೇಪರ್ ಮೇಲೆ ಫುಲ್ಲು ಎಣ್ಣೆನ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಸೊ ನಮ್ದು ಏನು ಕೇಕ್ ಬ್ಯಾಟರ್ ಇದೆಯಲ್ಲ, ಸೊ ಅದನ್ನ ಕುಕ್ಕರ್ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಈ ಥರ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ರೆ ಒಂದ್ಸಲ ಈಗ ಮಾಡಬೇಕಾಗುತ್ತೆ. ಏನು ಏರ್ ಬಬಲ್ಸ್ ಎಲ್ಲ ಇರುತ್ತೆ ಎಲ್ಲ ಕಡೆ, ಸೊ ಅದೆಲ್ಲ ಈಚೆ ಬರುತ್ತೆ. ನಾನಿಲ್ಲಿ ಕುಕ್ಕರ್ ರಬ್ಬರ್ ಹಾಕ್ತಾ ಇದ್ದೀನಿ, ಬಟ್ ಅದ್ರ ವಿಷಲ್ ಹಾಕ್ತಿಲ್ಲ. ಸೊ ನೀವು ಅಷ್ಟೇ ಏನು ಕುಕ್ಕರಲ್ಲಿ ಮಾಡಬೇಕಾದ್ರೆ ಅದ್ರ ರಬ್ಬರ್ ಹಾಕಿ, ಬಟ್ ವಿಷಲ್ ಹಾಕಬೇಡಿ. ನಾನು ಒಂದು ಹಂಚಿಟ್ಕೊಂಡಿದ್ದೀನಿ ಸ್ಟವ್ ಮೇಲೆ ಬಿಸಿ ಆಗೋದಕ್ಕೆ. ಒಂದು ಐದು ನಿಮಿಷ ಬಿಸಿ ಆದರೆ ಸಾಕಾಗುತ್ತೆ. ಸೊ ಅದ್ರ ಮೇಲೆ ಏನು ಕುಕ್ಕರ್ ಇದೆಯಲ್ಲ, ಕುಕ್ಕರ್ ಇಟ್ಬಿಟ್ಟು ಒಂದು ಇಪ್ಪತ್ತೈದರಿಂದ ಒಂದು ಮೂವತ್ತು ನಿಮಿಷ ಬೇಯಿಸ್ಬೇಕಾಗುತ್ತೆ, ಅಷ್ಟು ಸಾಕಾಗುತ್ತೆ. ಬಟ್ ಅಗ್ಲ ಅಗ್ಲ ಓಪನ್ ಮಾಡಿ ನೋಡಬೇಡಿ, ಇಪ್ಪತ್ತೈದು ನಿಮಿಷ ಆಗೋವರೆಗೂ ವೆಯ್ಟ್ ಮಾಡಿ, ಅದಾದಮೇಲೆ ಓಪನ್ ಮಾಡಿ ನೋಡಿ. ಇಪ್ಪತ್ತೈದು ನಿಮಿಷ ಆಗಿದೆ. ಸೊ ಹಾಗಾಗಿ ನಾನು ಓಪನ್ ಮಾಡ್ತಿದ್ದೀನಿ. ಒಂದು ಚಾಕು ತೊಗೊಂಡು ಇದಕ್ಕೆ ಚುಚ್ಬಿಟ್ಟು ನೋಡಿ ಬೆಂದಿದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ. ಅದೇನಂದ್ರೂ ಅದಕ್ಕೆ ಅಂಟ್ಕೊಂಡ್ರೆ ಬೆಂದಿಲ್ಲ ಅಂತ. ಸೊ ಈ ಥರ ಅಂಟ್ಕೋಬಾರ್ದು, ಈ ಥರ ಅಂಟ್ಕೊಳ್ಳಿಲ್ಲ ಅಂದರೆ ಅದು ಬೆಂದಿದೆ ಅಂತ. ಸೊ ಇವಾಗ ಆಗಿದೆ ಕೇಕು, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಬಿಸಿ ಇರಬೇಕಾದಾಗಲೇ ಕೇಕ್ನ ರಿಮೂವ್ ಮಾಡಬಾರ್ದು, ಅದು ಸ್ವಲ್ಪ ಕೂಲ್ ಆಗಬೇಕು. ಒಂದು ಹತ್ತೈದು ನಿಮಿಷ ಕುಕ್ಕರ್ ಹಾರ್ಕೊಳ್ಳೋದಕ್ಕೆ ಬಿಡಿ, ಅದಾದಮೇಲೆ ಓಪನ್ ಮಾಡಿ, ಓಕೆನಾ. ಇವಾಗ ನಾನು ಅದಕ್ಕೆ ಕ್ರೀಮ್ ಮಾಡ್ಕೋತಾ ಇದ್ದೀನಿ. ಕ್ರೀಮ್ ಮಾಡ್ಕೊಳ್ಳೋದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ತುಪ್ಪ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ತುಪ್ಪ ಬಂದುಬಿಟ್ಟು ಈ ಥರ ಗಟ್ಟಿ ಇರಬೇಕಾಗುತ್ತೆ, ಲಿಕ್ವಿಡ್ ಆಗಿರಬಾರ್ದು. ಈ ಥರ ಗಟ್ಟಿ ಇರೋ ತುಪ್ಪ ತಗೋಬೇಕಾಗುತ್ತೆ. ಆ ಲಿಕ್ವಿಡ್ ಆಗಿದ್ದರೆ ಕ್ಲೀನಾಗಿ ಕ್ರೀಮ್ ಬರೋದಿಲ್ಲ. ಸೊ ನಿಮ್ಮ ಹತ್ರ ಏನಾದ್ರೂ ತುಪ್ಪ ತೆಳ್ಳಗಿದ್ರೆ ಅದನ್ನ ಒಂದು ಐದು ನಿಮಿಷ ಫ್ರಿಜ್ಜಲ್ಲಿ ಇಡಿ, ಅದು ಸ್ವಲ್ಪ ಗಟ್ಟಿ ಆದಮೇಲೆ ಯೂಸ್ ಮಾಡ್ಕೊಳ್ಳಿ, ಓಕೆನಾ. ಸೊ ನಾನಿಲ್ಲಿ ನಾಲ್ಕು ಸ್ಪೂನ್ ತುಪ್ಪಗೆ ಎಂಟು ಸ್ಪೂನ್ ಸಕ್ಕರೆ ತಗೋತಾ ಇದ್ದೀನಿ, ಸಕ್ಕರೆ ಪೌಡರ್ ತಗೋತಾ ಇದ್ದೀನಿ. ನಿಮ್ಗೆ ಏನಂದ್ರೂ ಸ್ವಲ್ಪ ಸಕ್ಕರೆ ಜಾಸ್ತಿ ಬೇಕು, ಸ್ವೀಟ್ನೆಸ್ ಜಾಸ್ತಿ ಬೇಕು ಅಂದರೆ ಒಂದು ಸ್ಪೂನ್ ಎಕ್ಸ್ಟ್ರಾ ತಗೊಳ್ಳಿ, ಇಲ್ಲ ಕಮ್ಮಿ ಬೇಕು ಅನ್ನೋರು ಒಂದು ಸ್ಪೂನ್ ಕಮ್ಮಿ ತಗೊಳ್ಳಿ, ಓಕೆನಾ. ಸೊ ನಾನು ಸ್ವಲ್ಪ ಸ್ವಲ್ಪನೇ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ಐದರಿಂದ ಒಂದು ಹತ್ತು ನಿಮಿಷವರೆಗೂ ಕ್ಲೀನಾಗಿ ಮಿಕ್ಸ್ ಮಾಡಿದ್ರೆ ಅದು ಕ್ಲೀನಾಗಿ ಬರುತ್ತೆ. ಸೊ ನಿಮ್ಮ ಮಾಮೂಲಿ ಮನೇಲಿರೋ ಸ್ಪೂನಲ್ಲೇ ಕೂಡ ಮಿಕ್ಸ್ ಮಾಡ್ಕೋಬೋದು, ಈ ಥರ ನೀಟಾಗಿ ಕ್ಲೀನಾಗಿ ಬರುತ್ತೆ.
ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಆವಾಗಲೇ ಸ್ವಲ್ಪ ಸಕ್ಕರೆ ಪೌಡರ್ ಹಾಕಿದೆ. ಸೊ ಇವಾಗ ಇನ್ನೂ ಸ್ವಲ್ಪ ಸಕ್ಕರೆ ಪೌಡರ್ ಹಾಕ್ಕೊಂಡು ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ನೀವು ಅಷ್ಟೇ ಎಲ್ಲನೂ ಒಂದೇ ಸಲ ಹಾಕೋದಕ್ಕಿಂತ ಇದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕ್ಲೀನಾಗಿ ಬರುತ್ತೆ. ಕ್ರೀಮ್ ಮಾಡೋದಕ್ಕೆ ಬೆಣ್ಣೆನೇ ಬೇಕು ಅಂತ ಏನಿಲ್ಲ, ತುಪ್ಪದಿಂದಲೂ ಕೂಡ ಮಾಡ್ಬೋದು. ಬಟ್ ತುಪ್ಪ ಏನಂದರೆ ತೆಳ್ಳಗಿರಬಾರ್ದು, ಈ ಥರ ಸ್ವಲ್ಪ ಗಟ್ಟಿಗಿರಬೇಕು, ಓಕೆನಾ? ಸೊ ಈ ಥರ ಗಟ್ಟಿಗಿದ್ರೆ ಕ್ಲೀನಾಗಿ ಕ್ರೀಮ್ ಆಗುತ್ತೆ. ಇವಾಗ ಒಂದು ಕುಕ್ಕರ್ ಕೂಡ ಕೂಲ್ ಆಗಿದೆ. ಸೊ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ರಿಮೂವ್ ಆಗ್ತಿದೆ ಬಟರ್ ಪೇಪರ್ ಅಂತ. ನಿಮ್ಮ ಹತ್ರ ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ ಯೂಸ್ ಮಾಡಿ, ಇಲ್ಲ ಅಂತಂದರೆ ಏನೂ ಪ್ರಾಬ್ಲಮ್ ಇಲ್ಲ, ಹಾಗೆ ಕೂಡ ಮಾಡ್ಬೋದು. ನಾನು ಮೊದಲೇ ಹೇಳ್ದಂಗೆ ಸ್ವಲ್ಪ ಎಣ್ಣೆ ಮತ್ತು ಮೈದಾ ಪೌಡರ್ನ ಹಾಕಿದ್ರೆ ಕ್ಲೀನಾಗಿ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ನಾನು ಮಾಡಿಟ್ಕೊಂಡಿರೋ ಕ್ರೀಮ್ನ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಫುಲ್ ಸುತ್ತ ಕೂಡ ಮಣ್ಣ ಮೇಲೆ ಕೂಡ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಒಂದು ಸ್ಪೂನ್ ತಗೊಂಡು ಮೇಲೆ ಈ ಥರ ಕ್ಲೀನಾಗಿ ಮಾಡಿದ್ರೆ ಕ್ಲೀನಾಗಿ ಬ ಈಕ್ವಲ್ ಆಗಿ ಕ್ರೀಮ್ ಸ್ಪ್ರೆಡ್ ಆಗುತ್ತೆ. ಅದೇ ತುಂಬ ಕಷ್ಟ ಏನಾಗೋದಿಲ್ಲ. ಇದು ನಮಗೆ ಅದೇ ಥರನೇ ಬೇಕು ಇದೇ ಥರನೇ ಬೇಕು ಅಂತ ಏನೇ ಇಲ್ಲ. ಇದು ಸೊ ಈ ಥರ ಕ್ಲೀನಾಗಿ ಸ್ಪ್ರೆಡ್ ಮಾಡ್ಕೋಬೋದು. ಆ್ಯಂಡ್ ಸುತ್ತ ಕೂಡ ಸ್ಪೂನಲ್ಲೇ ಕೂಡ ಹಾಕೊಂಡು ಹೋಗ್ಬೋದು. ನೋಡಿ, ಫೈನಲಾಗಿ ಕೇಕ್ ರೆಡಿ ಆಗಿದೆ. ಎಷ್ಟು ಸಿಂಪಲಾಗಿ ಮನೇಲಿ ಕೇಕ್ ಮಾಡ್ಕೋಬೋದು ಅಲ್ವಾ? ನಾನು ಈ ಕೇಕಲ್ಲಿ ಮೊಟ್ಟೆ ಯೂಸ್ ಮಾಡಿಲ್ಲ. ನಿಮ್ಗೆ ಏನಾದ್ರೂ ಮೊಟ್ಟೆ ಯೂಸ್ ಮಾಡಬೇಕಂತ ಅಂದರೆ ಏನು ಮೊಸರು ಯೂಸ್ ಮಾಡಿದ್ದೀವಲ್ವ, ಅರ್ಧ ಗ್ಲಾಸ್ ಮೊಸರು ಯೂಸ್ ಮಾಡಿದ್ದೀವಲ್ಲ, ಅದ್ರ ಬದಲು ಎರಡು ಮೊಟ್ಟೆನ ಹಾಕ್ಕೋಬೋದು. ಸೊ ಸಾಫ್ಟಾಗಿ ನೀಟಾಗಿ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮನೇಲಿರೋ ಐಟಮಲ್ಲೇ ಎಷ್ಟು ಸುಲಭವಾಗಿ ಒಂದು ಸಿಹಿಯಾದ ಕೇಕ್ ಮಾಡಿದ್ವಿ ಅಂತ. ನಾವು ಅಷ್ಟೇ ನಮ್ಮ ಹತ್ರ ಇರೋದ್ರಲ್ಲೇ ನಮ್ಮ ಲೈಫ್ನ ಸಿಹಿಯಾಗಿ ಇಟ್ಕೊಳ್ಳೋಣ. ಈ ವರ್ಷ ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲ ಲೈಫಲ್ಲೂ ಸುಖ ಶಾಂತಿ ಇರಲಿ. ಹಾಗೆ ನೀವು ಎಲ್ಲರೂ ಹೊಸ ವರ್ಷಕ್ಕೆ ಯಾವ ಥರ ಸ್ವೀಟ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. Thank you for watching.